ಯುವ ಸಿನಿಮಾ ಇಂದು ಅದ್ದೂರಿಯಾಗಿ ರಿಲೀಸ್ ಆಗಿದ್ದು, ಅಭಿಮಾನಿಗಳು ಯುವರಾಜ್ ನಟನೆಗೆ ಫುಲ್ ಫಿದಾ ಆಗಿದ್ದಾರೆ. ಸಿಲ್ವರ್ ಸ್ಕ್ರೀನ್ ಮೇಲೆ ಯುವರಾಜ್ ಅಬ್ಬರ ನೋಡಿದ ಅಭಿಮಾನಿಗಳು ಇದೀಗ ಖುಷಿ ಖುಷಿಯಾಗಿ ಕುಣಿದಾಡಿದ್ದಾರೆ. ಇದೇ ಸಮಯದಲ್ಲಿ ಯುವ ಅವರಿಗೆ ನಟ darshan ಅವರ ಅಭಿಮಾನಿಗಳಿಂದ ಕೂಡ ಭರ್ಜರಿ ಬೆಂಬಲ ಸಿಗುತ್ತಿದೆ. ಹೌದು, ಯುವರಾಜ್ ಅವರ ಮೊದಲನೇ ಸಿನಿಮಾ ಯುವ ನೋಡಿದ ಅಭಿಮಾನಿಗಳು ಇದೀಗ ಪೋಸ್ಟ್ ಹಾಕುತ್ತಿದ್ದಾರೆ. ಟ್ವಿಟ್ಟರ್ನಿಂದ ಹಿಡಿದು ಎಲ್ಲ ಸೋಷಿಯಲ್ ಮೀಡಿಯಾ ತುಂಬಾ ಯುವ ಅವರ ವಿಚಾರವೇ ಟ್ರೆಂಡ್ ಹುಟ್ಟುಹಾಕಿದೆ. ಅಭಿಮಾನಿಗಳು ದೊಡ್ಮನೆಯ ಮೊಮ್ಮಗನ ಸಿನಿಮಾ ನೋಡಿ ಖುಷಿ ಖುಷಿಯಾಗಿದ್ದಾರೆ. ಅದರಲ್ಲೂ ಅಭಿಮಾನಿಗಳ ಪಾಲಿನ ಪ್ರೀತಿಯ ಡಿಬಾಸ್ darshan ಅವರ ಫ್ಯಾನ್ಸ್ ಕೂಡ ಯುವರಾಜ್ ಅವರಿಗೆ ಭರ್ಜರಿಯಾಗಿ ಬೆಂಬಲ ಸೂಚಿಸಿದ್ದಾರೆ. ಹಾಗಾದರೆ darshan ಅವರ ಫ್ಯಾನ್ಸ್ ಏನ್ ಹೇಳ್ತಿದ್ದಾರೆ? ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಯುವ ಸಿನಿಮಾ ಜೋರಾಗಿದೆ. ಅದರಲ್ಲೂ ಯುವರಾಜ್ ಅವರ ಮೊದಲ ಸಿನಿಮಾಗೆ ಸಿಕ್ಕಾಪಟ್ಟೆ ಬೆಂಬಲ ಕೂಡ ಸಿಗುತ್ತಿದೆ. ಅಭಿಮಾನಿ ಬಳಗ ಕೂಡ ಯುವ ಅವರ ಈ ಅಬ್ಬರ ನೋಡಿ ಬೆರಗಾಗಿದ್ದಾರೆ. ಹಾಗೆ ನಟ darshan ಫ್ಯಾನ್ಸ್ ಕೂಡ ಯುವರಾಜ್ ಅವರ ಮೊದಲ ಸಿನಿಮಾಗೆ ಫುಲ್ ಮಾರ್ಕ್ಸ್ ಕೊಟ್ಟಿದ್ದಾರೆ. ಈ ಬಗ್ಗೆ ಹೆಮ್ಮೆಯಿಂದ ಪೋಸ್ಟ್ ಕೂಡ ಹಾಕಿಕೊಂಡಿದ್ದಾರೆ. ಈ ಹಿಂದೆ ಯುವ ಸಿನಿಮಾದ ಶೂಟಿಂಗ್ ಸ್ಪಾಟ್ಗೆ ನಟ darshan ಅವರು ಕೂಡ ಭೇಟಿ ನೀಡಿದ್ದರು. ಅಲ್ಲದೆ ಈ ವೇಳೆ ಯುವ ಅವರನ್ನು ಭೇಟಿ ಮಾಡಿ ನಟ darshan ಅವರು ಮಾತುಕತೆ ನಡೆಸಿದ್ದರು. ಒಟ್ನಲ್ಲಿ ಯುವರಾಜ್ ಅವರಿಗೆ ದೊಡ್ಡ ಮಟ್ಟದಲ್ಲಿ ಓಪನಿಂಗ್ ಸಿಕ್ಕಿದ್ದು, ಫ್ಯಾನ್ಸ್ ಈ ಸಿನಿಮಾ ನೋಡಿ ಸಖತ್ ಖುಷಿ ವ್ಯಕ್ತಪಡಿಸಿದ್ದಾರೆ. ಹಾಗೆ ಯುವ ಸಿನಿಮಾ ಮೂಲಕ puneeth rajkumar ಅವರನ್ನು ಮತ್ತೊಮ್ಮೆ ಕಣ್ತುಂಬಿಕೊಳ್ಳುತ್ತಿದ್ದೇವೆ ಎಂಬ ಮಾತು ಹೇಳುತ್ತಿದ್ದಾರೆ ಫ್ಯಾನ್ಸ್. ಇದೇ ಕಾರಣಕ್ಕೆ ಯುವ ಸಿನಿಮಾ ಈಗ ಫುಲ್ ಟ್ರೆಂಡ್ ಆಗಿದೆ. ಹಾಗೆ ಹಲವು ಥಿಯೇಟರ್ಗಳು ಹೌಸ್ಫುಲ್ ಪ್ರದರ್ಶನ ಕಾಣುವ ಮೂಲಕ ಯುವ ಅವರ ಚಿತ್ರ ಭರ್ಜರಿ ಗಳಿಕೆ ಕೂಡ ಮಾಡುತ್ತಿದೆ. ಈ ಮೂಲಕ ಬಾಕ್ಸ್ ಆಫೀಸ್ನಲ್ಲೂ ದಾಖಲೆಗಳನ್ನು ನಿರ್ಮಾಣ ಮಾಡುವ ಸಾಧ್ಯತೆ ದಟ್ಟವಾಗಿದೆ. ಹೊಂಬಾಳೆ ಫಿಲ್ಮ್ಸ್ ಯುವ ಅವರ ಮೊದಲ ಸಿನಿಮಾಗೆ ಬಂಡವಾಳ ಹೂಡಿದೆ. ಮೊದಲ ಸಿನಿಮಾಗೆ ಯುವ ಸಾಕಷ್ಟು ಕಷ್ಟಪಟ್ಟಿದ್ದಾರೆ. ಅದರಲ್ಲೂ ಸಂತೋಷ್ ಆನಂದ್ ರಾಮ್ ಮತ್ತೆ ದೊಡ್ಮನೆ ನಟನಿಗೆ ನಿರ್ದೇಶನ ಮಾಡಿದ್ದಾರೆ. ಹೀಗೆ ಸಿನಿಮಾ ಸಿಕ್ಕಾಪಟ್ಟೆ ಕುತೂಹಲ ಕೆರಳಿಸಿತ್ತು. ಇದೀಗ ಆ ಕುತೂಹಲ ನಿಜವಾಗಿದೆ. ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಈಗ ಯುವ ಅವರ ಗುಣಗಾನ ಮಾಡುತ್ತಿದ್ದಾರೆ. ಹಾಗೆ ಥಿಯೇಟರ್ಗಳು ತುಂಬಿ ತುಳುಕುತ್ತಿವೆ. ಥಿಯೇಟರ್ ಸಂಖ್ಯೆ ಏರಿಕೆ. yuva rajkumar ಸಿನಿಮಾ ನೋಡಲು ಅಭಿಮಾನಿಗಳು ಕಾಯುತ್ತಿದ್ದರು. ಈಗ ಅವರ ನಿರೀಕ್ಷೆಗಳು ನಿಜವಾಗಿದ್ದು ಯುವ ಮೊದಲ ಎಂಟ್ರಿಗೆ ಫ್ಯಾನ್ಸ್ ಫಿದಾ ಆಗಿದ್ದಾರೆ. ಹೀಗಾಗಿ ಈಗ ಎಲ್ಲೆಲ್ಲೂ ಯುವ ಸಿನಿಮಾ ಬಗ್ಗೆಯೇ ಮಾತು ಕೇಳಿಬರುತ್ತಿದೆ. ಹಾಗೆ ಅಭಿಮಾನಿಗಳು ಸಿನಿಮಾ ನೋಡಿ ಖುಷಿಯಾಗಿದ್ದಾರೆ. ಇನ್ನು ಶನಿವಾರ ಭಾನುವಾರ ಅಭಿಮಾನಿ ಬಳಗದ ಎಂಟ್ರಿ ಮತ್ತಷ್ಟು ಭರ್ಜರಿಯಾಗಿ ಇರಲಿದೆ ಎನ್ನಲಾಗಿದ್ದು, ಹಾಗೆ ಥಿಯೇಟರ್ಗಳು ತುಂಬಿ ತುಳುಕುತ್ತಿರುವ ಹಿನ್ನೆಲೆ ಥಿಯೇಟರ್ ಮಾಲೀಕರು ಕೂಡ ಖುಷಿಯಾಗಿದ್ದಾರೆ. ಈಗಾಗಲೇ ಈ ಹಿನ್ನೆಲೆ ಮತ್ತಷ್ಟು ಥಿಯೇಟರ್ಗಳ ಸಂಖ್ಯೆ ಏರಿಕೆ ಆಗುವ ಸಾಧ್ಯತೆ ಕೂಡ ದಟ್ಟವಾಗಿದೆ. ಯುವ ಸಿನಿಮಾ ಇಂದು.
raghavendra rarajkumar ದ್ವಿತೀಯ ಪುತ್ರ yuva rajkumar ಸ್ಯಾಂಡಲ್ವುಡ್ಗೆ ಗ್ರ್ಯಾಂಡ್ ಆಗಿ ಎಂಟ್ರಿ ಕೊಟ್ಟಿದ್ದಾಗಿದೆ. ದೊಡ್ಮನೆ ಪರಂಪರೆಯನ್ನು ಮುಂದುವರೆಸಿಕೊಂಡು ಹೋಗುವ ವಾರಸ್ದಾರ ಸಿಕ್ಕಿದ್ದೂ ಆಗಿದೆ. ಥಿಯೇಟರ್ನಲ್ಲಿ ಅಭಿಮಾನಿಗಳು ಶಿಳ್ಳೆ ಹೊಡೆದು ಅಭಿಮಾನ ವ್ಯಕ್ತಪಡಿಸಿದ್ದೂ ಆಗಿದೆ. ಮಗನ ಮೊದಲ ಸಿನಿಮಾವನ್ನು ಕಣ್ತುಂಬಿಕೊಳ್ಳುವುದಕ್ಕೆ ರಾಘಣ್ಣ ತಮ್ಮ ಪತ್ನಿ ಮಂಗಳ ಜೊತೆ ಥಿಯೇಟರ್ಗೆ ಬಂದಿದ್ದರು. ಇಡೀ ಸಿನಿಮಾವನ್ನು ಅಭಿಮಾನಿಗಳ ಜೊತೆ ಕೂತು ಸಿನಿಮಾವನ್ನು ನೋಡಿದ್ದರು. ಮಗನ ನಟನೆಯನ್ನು ಕಣ್ತುಂಬಿಕೊಂಡ ಬಳಿಕ ರಾಘಣ್ಣ ಮಾಧ್ಯಮಗಳ ಮುಂದೆ ಪ್ರತಿಕ್ರಿಯೆ ನೀಡಿದ್ದಾರೆ. yuvarajkumar ಮೊದಲ ಸಿನಿಮಾ ಯುವ ಬಗ್ಗೆ ಮನಸ್ಸು ಬಿಚ್ಚಿ ಮಾತಾಡಿದ್ದಾರೆ. ಈ ವೇಳೆ ತಮ್ಮ puneeth rajkumar, ಅಶ್ವಿನಿ puneeth rajkumar ನೆರವನ್ನು ನೆನೆದಿದ್ದಾರೆ. ಈ ವೇಳೆ ಭಾವುಕರಾಗಿ ತಮ್ಮ ಮಗನಿಗೆ ಅಪ್ಪು ಕೊಟ್ಟ ಭಿಕ್ಷೆ ಎಂದು ರಾಘಣ್ಣ ಹೇಳಿಕೊಂಡಿದ್ದಾರೆ. ಯುವ ಸಿನಿಮಾವನ್ನು ನೋಡಿದ ಬಳಿಕ raghavendra rarajkumar ಖುಷಿಯಾಗಿದ್ದರು. ತಂದೆಯಾಗಿ ಸಿನಿಮಾ ನೋಡುವುದಕ್ಕೆ ಬಂದವನು ಅಭಿಮಾನಿಯಾಗಿ ಹೋಗುತ್ತಿದ್ದೇನೆ ಎಂದು ಹೇಳಿಕೊಂಡಿದ್ದಾರೆ. ನಾನು ನನ್ನ ಮಗನ ತಂದೆಯಾಗಿ ಬಂದೆ. ಪಿಕ್ಚರ್ ನೋಡಿ ಹೋಗಬೇಕಾದರೆ ನನ್ನ ಮಗನ ಅಭಿಮಾನಿಯಾಗಿ ಹೋಗುತ್ತಿದ್ದೇನೆ. ಒಟ್ಟಾರೆ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ನನ್ನ ಮಗನನ್ನು ಪರಿಚಯ ಮಾಡುವುದಕ್ಕೆ ಈ ಸಿನಿಮಾ ಮಾಡಿಲ್ಲ. ಒಂದೊಳ್ಳೆ ಸಿನಿಮಾ ಮಾಡಿ ಅದರಲ್ಲಿ ನನ್ನ ಮಗನನ್ನು ಪರಿಚಯ ಮಾಡಿದ್ದಾರೆ. ಅದು ನನಗೆ ಇಷ್ಟ ಆಗಿದೆ ಎಂದು ರಾಘಣ್ಣ ಹೇಳಿದ್ದಾರೆ. ನನ್ನ ಮಗ ಅನಾಥ ಆಗ್ಬಿಟ್ನಲ್ಲ ಅನ್ನೋ ಕೊರಗಿತ್ತು. ದೊಡ್ಮನೆ ಕುಡಿ ಚಿತ್ರರಂಗಕ್ಕೆ ಪ್ರವೇಶ ಮಾಡುವಾಗ ಇಡೀ ಕುಟುಂಬ ಒಟ್ಟಿಗೆ ನಿಲ್ಲುತ್ತಿತ್ತು. ದೊಡ್ಮನೆಯಿಂದ ಚಿತ್ರರಂಗಕ್ಕೆ ಬಂದವರಿಗೆ ಆ ಭಾಗ್ಯ ಸಿಕ್ಕಿದೆ. ಆದರೆ ಯುವ ಒಬ್ಬನನ್ನು ಬಿಟ್ಟು ನನಗೆ ಒಂದು ಕೊರತೆ ಇತ್ತು. ನನ್ನನ್ನ, ಶಿವಣ್ಣನನ್ನ, ನನ್ನ ತಮ್ಮನನ್ನ ಪರಿಚಯ ಮಾಡಬೇಕಾದರೆ ಮೂರು ಶಕ್ತಿ ಇತ್ತು. ತಂದೆ, ತಾಯಿ, ಚಿಕ್ಕಪ್ಪ ಇದ್ದರು. ಇವನು ಬಂದಾಗ ಯಾರೂ ಇಲ್ಲ. ಏನಪ್ಪ ನನ್ನ ಮಗ ಅನಾಥನಾಗಿ ಬಿಟ್ಟನಲ್ಲ, ನನಗೂ ಆರೋಗ್ಯ ತಪ್ಪಿಬಿಡ್ತು, ಯಾರಿದ್ದಾರೆ ಅಂತ ಅನಿಸಿತ್ತು. ಇಂತಹ ಸಮಯದಲ್ಲಿ ದೇವರು ಎರಡು ವ್ಯಕ್ತಿಗಳನ್ನು ಕಳಿಸಿಕೊಡುತ್ತಾನೆ. ಹೊಂಬಾಳೆಯ ವಿಜಯ್ ಅವರು ಬರುತ್ತಾರೆ, ತಾಯಿ ತರ ನಿರ್ದೇಶಕ ಬರುತ್ತಾರೆ. ಇವರಿಬ್ಬರು ನಮ್ಮ ತಂದೆ, ಚಿಕ್ಕಪ್ಪ ಅವರ ಜಾಗ ತುಂಬಿಕೊಂಡರು ಎಂದು ರಾವಣ್ಣ ಹೇಳುತ್ತಾರೆ. ಇದು ಅಪ್ಪು ಹಾಕಿದ ಭಿಕ್ಷೆ. ಕೊನೆಯವರೆಗೂ ನನ್ನ ಮಗನನ್ನು ಆಶೀರ್ವಾದ ಮಾಡುತ್ತಲೇ ಹೋಗಿದ್ದಾನೆ. ಅಪ್ಪು, ಅಶ್ವಿನಿ ಇಬ್ಬರನ್ನೂ ಹೊಂಬಾಳೆಯವರಿಗೆ ಗುರು ಸಿನಿಮಾ ನೀವು ಮಾಡಬೇಕು ಅಂತ ಕೇಳಿಕೊಂಡಿದ್ದಾರೆ. ಇದೇನೇ ಬಂದರೂ ಅವರಿಬ್ಬರಿಗೆ ಅರ್ಪಿಸುತ್ತೇನೆ. ಇದು ಅಪ್ಪು ಹಾಕಿದ ಭಿಕ್ಷೆ ಅಂತಲೇ ಅಂದುಕೊಳ್ಳುತ್ತೇನೆ. ಅಭಿಮಾನಿಗಳು ಇದ್ದಾರಪ್ಪ, ನೀನು ಚೆನ್ನಾಗಿರು ಹೋಗು ಅಂತ ಕಳಿಸಿದಂತೆ ಇದೆ ಎಂದು ರಾಘಣ್ಣ ಹೇಳಿದ್ದಾರೆ. ಎಲ್ಲ ಅರೇಂಜ್ ಮಾಡಿ ಹೋಗಿದ್ದಾನೆ. puneeth rajkumar ಅವರೇ ಹೊಂಬಾಳೆ ಯುವಗಾಗಿ ಒಂದು ಸಿನಿಮಾ ಮಾಡಬೇಕು ಅಂತ ಹೇಳಿದ್ದರು. ಅಪ್ಪು ಅಗಲಿಕೆ ಬಳಿಕ ಅಶ್ವಿನಿ puneeth rajkumar ಕೂಡ ಹೊಂಬಾಳೆ ಬಳಿ ಮನವಿ ಮಾಡಿದ್ದರು. ಅದಕ್ಕೆ ಅಪ್ಪುನೇ ಎಲ್ಲ ಅರೇಂಜ್ ಮಾಡಿ ಹೋಗಿದ್ದಾನೆಂದು ರಾಘಣ್ಣ ಹೇಳಿಕೊಂಡಿದ್ದಾರೆ. ಹೊಂಬಾಳೆ, ಸಂತೋಷ್ ಆನಂದ್ರಾಮ್ ಒಂದೊಳ್ಳೆ ತಂಡ ಸಿಕ್ಕಿತು ನಮಗೆ. ಇದೆಲ್ಲವನ್ನು ನನ್ನ ತಮ್ಮನೇ ಅರೇಂಜ್ ಮಾಡಿ ಹೋಗಿದ್ದಾನೆ. ಯಾರಾದ್ರೂ ಮಾಡಲಿ, ಒಳ್ಳೆಯ ಸಿನಿಮಾ ಮಾಡಬೇಕು.
ಜನರು ಇಷ್ಟಪಡಬೇಕು, ಅದನ್ನು ಮಾಡಿದ್ದಾರೆ. ನಾನು ಅದಕ್ಕೆ ಸೋಲುತ್ತೇನೆ ಎನ್ನುತ್ತಾರೆ raghavendra rarajkumar. ದ್ವಿತೀಯ ದೊಡ್ಮನೆಯ yuvarajkumar ಮೊದಲ ಚಿತ್ರದಲ್ಲಿಯೇ ಜನರ ಹೃದಯ ಗೆದ್ದಿದ್ದಾರೆ. ಥಿಯೇಟರ್ನ ಸ್ಕ್ರೀನ್ ಮೇಲೆ ಯುವ ಕಂಡು ಸಿನಿ ಪ್ರೇಮಿಗಳು ಖುಷ್ ಆಗುತ್ತಿದ್ದಾರೆ. ಡೈರೆಕ್ಟರ್ ಸಂತೋಷ್ ಆನಂದ್ ರಾಮ್ ಅವರ ಕತೆ ಮತ್ತು ಚಿತ್ರಕಥೆಯನ್ನ ಮೆಚ್ಚಿಕೊಳ್ತಿದ್ದಾರೆ. ಇದರ ಮಧ್ಯೆ ಯುವರಾಜ್ ಕುಮಾರ್ನ ಅಭಿನಯ ಕಿಚ್ಚು ಹಚ್ಚುತ್ತದೆ. ಡೈಲಾಗ್ ಡಿಲಿವರಿ ವಿಭಿನ್ನ ಫೀಲ್ ಕೊಡುತ್ತದೆ. ಆಕ್ಷನ್ ಅಂತೂ ಹೇಳೋದೇ ಬೇಡ ಬಿಡಿ. ಪಕ್ಕಾ ಮಾರ್ಷಲ್ ಆರ್ಟ್ ಕಿಕ್ ಮತ್ತು ಪಂಚ್ಗಳನ್ನೇ yuvarajkumar ಇಲ್ಲಿ ಕೊಟ್ಟಿದ್ದಾರೆ. ಕುಳಿತ ಪ್ರೇಕ್ಷಕರಲ್ಲಿ ಒಂದು ಸಖತ್ ಕ್ರೇಜ್ ಹುಟ್ಟಿಸಿದ್ದಾರೆ. ಈ ನಟನ ಕ್ಯಾಲಿಬರ್ಗೆ ಇನ್ನೂ ಒಳ್ಳೆ ಕತೆ ಇರಬೇಕಿತ್ತು ಅನ್ನೋ ವಿಮರ್ಶೆ ಕೂಡ ಬರುತ್ತಿವೆ. ಇದರ ಮಧ್ಯೆ yuvarajkumar ಮುಂದೆ ಯಾರ ಜೊತೆಗೆ ಕೆಲಸ ಮಾಡೋಕೆ ಇಷ್ಟಪಡ್ತಾರೆ ಅನ್ನೋದನ್ನ ಈಗಲೇ ಹೇಳಿಕೊಂಡಿದ್ದಾರೆ. ಇದರ ಸುತ್ತ ಇನ್ನಷ್ಟು ವಿವರ ಇಲ್ಲಿದೆ. ದೊಡ್ಮನೆಯ yuvarajkumar ಮೊದಲ ಚಿತ್ರದಲ್ಲಿಯೇ ಸಿಕ್ಸರ್ ಹೊಡೆದಿದ್ದಾರೆ. ಜನ ಯುವನ ಮೊದಲ ಚಿತ್ರವನ್ನ ಮೆಚ್ಚಿಕೊಳ್ಳುತ್ತಿದ್ದಾರೆ. ಒಳ್ಳೆ ಕತೆ ಮತ್ತು ಒಳ್ಳೆ ವಿಚಾರವೂ ಈ ಸಿನಿಮಾದಲ್ಲಿ ಇದ್ದೇ ಇದೆ. ಇದನ್ನ ಕೊಂಡಾಡುತ್ತಿದ್ದಾರೆ. ಆಕ್ಷನ್ ಅಂತೂ ಎಲ್ಲರಲ್ಲ ಥ್ರಿಲ್ ಮೂಡಿಸುತ್ತಿದೆ. ಇದರ ಜೊತೆಗೆ ಸಿನಿಮಾದಲ್ಲಿ ಯುವರಾಜ್ಕುಮಾರನ ಅಭಿನಯವನ್ನ ಜನ ಮೆಚ್ಚಿಕೊಳ್ಳುತ್ತಿದ್ದಾರೆ. ಹೀಗೆ ಜನರ ಮನಸ್ಸನ್ನ ಕದ್ದಿರೋ ನಟ yuvarajkumar ಇದೀಗ ಒಂದು ಸಂದರ್ಶನದಲ್ಲಿ ತಮ್ಮ ನೆಚ್ಚಿನ ಡೈರೆಕ್ಟರ್ ಕುರಿತು ಮಾತನಾಡಿದ್ದಾರೆ. ಈ ಮಾತು ಹೆಚ್ಚು ಕಡಿಮೆ ಕನ್ನಡದ ಐದು ಡೈರೆಕ್ಟರ್ ಸುತ್ತವೇ ಸಾಗುತ್ತದೆ. ಯುವ ಸಿನಿಮಾ ಬಂದಾಗಿದೆ. ಇದರ ಬೆನ್ನಲ್ಲಿಯೇ ಇದೀಗ ಯುವನ ಮುಂದಿನ ಸಿನಿಮಾ ಯಾವುದು? ಈ ಒಂದು ಪ್ರಶ್ನೆಗೆ ಉತ್ತರ ಇನ್ನೂ ಸಿಕ್ಕಿಲ್ಲ ಬಿಡಿ. ಆದರೆ yuvarajkumar ತಾವು ಇಷ್ಟಪಡೋ ಕನ್ನಡದ ಡೈರೆಕ್ಟರ್ ಕುರಿತು ಹೇಳಿಕೊಂಡಿದ್ದಾರೆ. ಡೈರೆಕ್ಟರ್ ಸಂತೋಷ್ ಆನಂದ್ ರಾಮ್ ಕೇಳಿದ ಪ್ರಶ್ನೆಗೆ yuvarajkumar ಉತ್ತರ ಕೊಟ್ಟಿದ್ದಾರೆ. ಈ ಒಂದು ಉತ್ತರದಲ್ಲಿ ಡೈರೆಕ್ಟರ್ upendra ಇದ್ದಾರೆ. ಉಪ್ಪಿ ಜೊತೆಗೆ ಸ್ವಸ್ತಿಕ್ ವ್ಯವಕಲನ ಎರಡು ಇಲ್ವೇ ಓಂ ವ್ಯವಕಲನ ಎರಡು ಚಿತ್ರ ಮಾಡೋಕು ರೆಡಿ. ಅವರು ನನ್ನ ಹೇಗೆ ತೋರಿಸುತ್ತಾರೆ ಅನ್ನುವ ಕುತೂಹಲ ಜಾಸ್ತಿ ಇದೆ ಅಂತಲೇ yuvarajkumar ಹೇಳಿಕೊಂಡಿದ್ದಾರೆ. ಇವರಲ್ಲದೆ ಮತ್ತೊಮ್ಮೆ ಯುವ ಚಿತ್ರದ ಡೈರೆಕ್ಟರ್ ಸಂತೋಷ್ ಆನಂದ್ ರಾಮ್ ಜೊತೆಗೂ ಕೆಲಸ ಮಾಡೋಕೆ ಇಷ್ಟಪಟ್ಟಿದ್ದಾರೆ ನೋಡಿ. yuvarajkumar ತಮ್ಮ ನೆಚ್ಚಿನ ಐದು ಡೈರೆಕ್ಟರ್ಗಳಲ್ಲಿ ಪ್ರಶಾಂತ್ ನೀಲ್ ಜೊತೆಗೂ ಕೆಲಸ ಮಾಡೋಕೆ ಇಷ್ಟಪಡುತ್ತಿದ್ದಾರೆ. ಇವರ ಯೋಚನೆ ಬೇರೆ ರೀತಿನೇ ಇರುತ್ತದೆ. ಇವರು ನನ್ನ ಫೇವರಿಟ್ ಡೈರೆಕ್ಟರ್ ಅಂತಲೇ ಯುವ ಹೇಳಿಕೊಂಡಿದ್ದಾರೆ. ಪ್ರಶಾಂತ್ ನೀಲ್ ಅಲ್ಲದೆ ಮಫ್ತಿ ಡೈರೆಕ್ಟರ್ ನರ್ತನ್ ಕೂಡ ಇವರ ಫೇವರಿಟ್ ಡೈರೆಕ್ಟರ್ ಆಗಿದ್ದಾರೆ. ಇವರ ಯೋಚನೆ ಕೂಡ ವಿಭಿನ್ನವಾಗಿಯೇ ಇರುತ್ತವೆ. ಹಾಗಾಗಿಯೇ ಇವರ ಡೈರೆಕ್ಷನ್ನಲ್ಲಿ ಸಿನಿಮಾ ಮಾಡೋ ಆಸೆ ಇದೆ ಅಂತಲೂ ಯುವ ಹೇಳಿಕೊಂಡಿದ್ದಾರೆ. ಕನ್ನಡದ ಐದು ಡೈರೆಕ್ಟರ್ಗಳಲ್ಲಿ ಒಬ್ಬರು ಹೊಸಬರೇ ಆಗಿರುತ್ತಾರೆ. ಹೌದು, ತಮ್ಮ ನೆಚ್ಚಿನ ಡೈರೆಕ್ಟರ್ ಹೆಸರು ತೆಗೆದುಕೊಂಡ yuvarajkumar ಐದನೇ ಆ ಡೈರೆಕ್ಟರ್ ಹೊಸಬರೇ ಆಗಿರುತ್ತಾರೆ ಅಂತೂ ಹೇಳಿಕೊಂಡಿದ್ದಾರೆ. ಒಟ್ಟಾರೆ ಕನ್ನಡದ ಟಾಪ್ ಡೈರೆಕ್ಟರ್ ಜೊತೆಗೆ ಸಿನಿಮಾ ಮಾಡೋ ಕನಸು ಕಂಡಿದ್ದಾರೆ yuvarajkumar ಅಂತಲೇ ಹೇಳಬಹುದು. ದೊಡ್ಮನೆಯ yuvarajkumar.